ಚಾನಲ್. ಇವತ್ತು ನಾವು ವಿಧಾನಸೌಧದ ಮುಂದೆ welcome to my channel. ಇವತ್ತು ನಾವು ವಿಧಾನಸೌಧದ ಮುಂದೆ ಇದ್ದೀವಿ. ಸ್ವಲ್ಪ ಅದ್ರ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಇತಿಹಾಸ ಮತ್ತೆ ಏನೇನು ಯಾವಾಗ ಸ್ಥಾಪನೆ ಆಯಿತು ಅಂತನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಿದ್ದಾರೆ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ಫುಲ್ ವಿಡಿಯೋನ ತೋರಿಸ್ತೀನಿ ನಿಮಗೆ. ಈಗ ವಿಧಾನಸೌಧದ ಮುಂದೆ ಇದೀವಿ ನಾವು.
vidhanasouda vidhanasouda ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ. ವಿಧಾನಸಭೆ ಮಂಡಲ ನಡೆಯುವ ಕಟ್ಟಡ ಅಂತಾನೆ ಹೇಳ್ಬೋದು. ಇದು ಇದು ಮೊದಲ ಪ್ರಧಾನಿ ಆದಂತ ಜವಾಹರ್ಲಾಲ್ ನೆಹರು ಅವರು ಶಂಕುಸ್ಥಾಪನೆ ಮಾಡಿರ್ತಾರೆ. ಅದು ಯಾವಾಗಂದ್ರೆ ಹತ್ತೊಂಬತ್ ನೂರ ಐವತ್ತೊಂದು ಆ ಹದಿಮೂರರಂದು ಇವರು ಶಂಕುಸ್ಥಾಪನೆ ಮಾಡಿರ್ತಾರ. ಆವಾಗ ಕೆಂಗಲ್ ಹನುಮಂತಯ್ಯ ಅವರು ಮುಖ್ಯಮಂತ್ರಿ ಇದ್ರ ಅಂತಾನೆ ಹೇಳ್ಬೋದು. ಆ ಇದು ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಶುರು ಮಾಡಿದ್ರು ಅಂತಾನೆ ಹೇಳ್ಬೋದು. ಅವಾಗಿಂದ ನಾಲ್ಕು ವರ್ಷ ಬೇಕಾಯ್ತು ಇದನ್ನ ಕಟ್ಟಡ ಪೂರ್ಣಗೊಳ್ಳಕ್ಕೆ. ಇದಕ್ಕೆ ಸುಮಾರು ಐದು ಸಾವಿರ ಜನ ಆ ಕೆಲಸಗಾರರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಕೆಲವರು ಕೈದಿಗಳಿಂದ ಈ ಕಟ್ಟಡನ ನಿರ್ಮಿಸಿದ್ದಾರೆ ಅಂತ ಹೇಳ್ಬೋದು. ಕಟ್ಟಡ ನಿರ್ಮಿಸಿದ ಕೈದಿಗಳನ್ನು ಆ ಬಿಡುಗಡೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಹಾಗೆ ಇದರ ವಾಸ್ತುಶಿಲ್ಪವು ಆ ಮೈಸೂರಿನ ದ್ರಾವಿಡ ಶೈಲಿ ಅಂತ ಕರೆಯುತ್ತಾರೆ ಅಂತಾನೆ ಹೇಳ್ಬೋದು. ವಿಧಾನಸೌಧ ಕಟ್ಟಲು ಸುಮಾರು ಒಂದು ಪಾಯಿಂಟ್ ಏಳು ಕೋಟಿ ವೆಚ್ಚವಾಗಿದೆ ಅಂತಾನೆ ಹೇಳ್ಬೋದು. ಅಂದ್ ಅಂದ್ರೆ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಒಂದು ಪಾಯಿಂಟ್ ಏಳು ಆ ಕೋಟಿ ವೆಚ್ಚವಾಗಿದೆ ಅಂತ ಹೇಳ್ಬೋದು ಈ ವಿಧಾನಸೌಧ ಕಟ್ಟೋದಕ್ಕೆ. ವಿಧಾನಸೌಧದಲ್ಲಿ ಎಷ್ಟು ಕೊಠಡಿಗಳು ಇದಾವೆ ಅಂತ ಕೇಳೋದಾದ್ರೆ ಇದರಲ್ಲಿ ಮುನ್ನೂರು ಕೊಠಡಿಗಳು ಇದ್ದು ಆ ರಾಜ್ಯ ಸರ್ಕಾರವು ಆ ಬೇರೆ ಬೇರೆ ಇಲಾಖೆಗಳಿಂದ ಬಳಸುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ವಿಧಾನಸೌಧವು ನಲವತ್ತಾರು ಮೀಟರ್ ಎತ್ತರದಲ್ಲಿದೆ. ಈ ಕಟ್ಟಡವನ್ನು ಗ್ರಾನೈಟ್ ಮತ್ತು ಪೋರ್ಫೈರಿನಿಂದ ಕಟ್ಟಲಾಗಿದೆ. ಕಟ್ಟಡದ ನಾಲ್ಕು ಮೂಲೆಯಲ್ಲಿಯೂ ನಾಲ್ಕು ಗುಮ್ಮಟಗಳು ಆ ನಿರ್ಮಿಸಲಾಗಿದೆ. ಹಾಗೆ ವಿಧಾನಸೌಧದ ಪ್ರವೇಶ ದ್ವಾರವನ್ನು ಭಾರತದ ಚಿಹ್ನೆಯಿಂದ ಅಲಂಕರಿಸಿದೆ ಅಂತಾನೆ ಹೇಳ್ಬೋದು. ಇದನ್ನ ಒಳಗೆ ಪ್ರವೇಶ ಮಾಡ್ಬೇಕಂತಂದ್ರೆ ನಿಮಗೆ ಅನುಮತಿ ಇರ್ಬೇಕು. ಆ ಅನುಮತಿ ಇದ್ರೆ ಮಾತ್ರ ಬಿಡ್ತಾರೆ ಒಳಗಡೆ, ಇಲ್ಲ ಅಂದ್ರೆ ನಿಮಗೆ ಒಳಗಡೆ ಅವಕಾಶ ಇರಲ್ಲ, ಹೊರಗಡೆ ಅಷ್ಟೇ ನೀವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಇದರ ವಿಶೇಷತೆ ಏನಂದ್ರೆ ಸಂಜೆ ಎನ್ ಆರರಿಂದ ಎಂಟೂವರೆ ತನಕ ಇದರ ಲೈಟಿಂಗ್ಸ್ ಇರುತ್ತೆ. ಆ ನೀವು ನೋಡೋದಾದ್ರೆ ನೀವು ಬರ್ಬೇಕಾದ್ರೆ ಆ ಸಂಜೆ ಬರೋದಾದ್ರೆ ಸಂಜೆ ಬನ್ನಿ, ಇಲ್ಲ ನಿಮಗೆ ಟೈಮ್ ಇಲ್ಲ ನಮಗೆ ಆಗಲ್ಲ ದೂರದಿಂದ ಬರ್ತೀವಿ ಅನ್ನೋದಾದ್ರೆ ಬೆಳಗ್ಗೆ ಬಂದು ಬೆಳಿಗ್ಗೆ ನೋಡ್ಕೊಂಡು ಹೋಗ್ಬೋದು. ಇನ್ನು ಸಂಜೆ ಟೈಮು ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಂತೆ, ತುಂಬಾನೇ ಚೆನ್ನಾಗಿರುತ್ತೆ. ನಾವು ಹೋಗಿದ್ದು ಬೆಳಗ್ಗೆ ಹೋಗಿದ್ವಿ. ನಮಗೆ ಆ ಸ್ವಲ್ಪ ಬಸ್ಸಿನ ಅನುಕೂಲ ಇಲ್ಲವಲ್ಲ, ಅದಕ್ಕೆ ನಾವು ಬೇಗ ಹೋಗಿ ಬೇಗ ಬಂದ್ಬಿಟ್ವಿ. ಆ ನೋಡಿ ಎಷ್ಟ್ ಚೆನ್ನಾಗಿದೆ. ಕರ್ನಾಟಕದ ಬೆಂಗಳೂರಿನಲ್ಲಿರುವ ಭವ್ಯವಾದ ಕಟ್ಟಡ ಅಂತಾನೆ ಹೇಳ್ಬೋದು ಹಾಗೂ ಐತಿಹಾಸಿಕ ಸ್ಥಳ ಅಂತಾನೂ ಹೇಳ್ಬೋದು. ಈ ವಿಧಾನಸೌಧವನ್ನು ಮೊದಲು ಅಟಾರ ಕಚೇರಿ ಅಂತ ಕರೀತಾ ಇದ್ರು. ಈಗ ವಿಧಾನಸೌಧ ಅಂತಂದು ಆ ಹೆಸರು ಕರೀತಾರೆ. ನೋಡ್ಕೊಂತ ನಡ್ಕೊಂತ ಹೋಗ್ತಾ ಇದ್ದೆ ನಾನಂತೂ. ಆ ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಭಾರತ ಬಾವುಟ ಕೂಡ ಆರ್ಸಿದ್ರು, ಆರ್ಸ್ಲೇಬೇಕಲ್ವಾ. ಹಾಗೆ ಇದು ಇರೋದು ವಿಧಾನಸೌಧ ನೋಡಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಧಿ, ಸಂಪಂಗಿ ರಾಮನಗರ, ಬೆಂಗಳೂರು ಅಂತ ಇದೆ. ಆ, ನಾವು ಕಾರ್ಪೊರೇಷನ್ ಅಂತ ಹೇಳಿ ಇಳಿದ್ವಿ. ಆ, ಅಲ್ಲಿ ಇಳಿದ್ರೆ ಸೀದಾ ಬರ್ಬೋದು ನೀವು. ಆ, ವ್ಯಾಪಾರ ಮಾಡೋರ್ಗು ಪರವಾಗಿಲ್ಲ. ನೋಡಿ ಸೌತೆಕಾಯಿ ಮತ್ತೆ ತಿನ್ನೋದಕ್ಕೆ ಪಾಪ್ಕಾರ್ನ್ ಆಗಿರ್ಬೋದು, ಆ, ಬಾಂಬೆ ಮಿಠಾಯಿ ಮತ್ತೆ ಹಣ್ಣು, ವಿಧ ವಿಧವಾದ ಹಣ್ಣುಗಳು ಇರುತ್ತೆ. ಆದ್ರೆ ಯಾವ್ದು ಒಂದು ಹೋಟ್ಲು ಇರಲ್ಲ ಊಟ ಮಾಡೋದಕ್ಕೆ. ನೀವು ಬರ್ಬೇಕಾದ್ರೆ ಬಾಕ್ಸ್ ಏನಾದ್ರು ಮಾಡ್ಕೊಂಡು ಬಾಕ್ಸ್ ಕಟ್ಕೊಂಡ್ ಬನ್ನಿ ಫ್ಯಾಮಿಲಿ ಜೊತೆ ಬಂದ್ರೆ. ಇಲ್ಲಿ ಯಾವ ಹೋಟ್ಲ್ ಅಂತೂ ನಮಗ್ ಕಾಣ್ಲಿಲ್ಲ, ನಾವು ಊಟ ಮಾಡ್ಬೇಕಂತಂದು. ಅದೇ ನಾವು ಮನೇಲೆ ಮಾಡ್ಕೊಂಡು ಹೋಗಿದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಬೋದಾಗಿತ್ತು. ಚೇಪೆಕಾಯಿ ಆಗಿರ್ಬೋದು, ಎಲ್ಲಾನು ಹಣ್ಣುಗಳು ಬಾಳ ಇದ್ವು, ಆದ್ರೆ ಹೋಟ್ಲು ಒಂದು ಇರ್ಲಿಲ್ಲ. ನೋಡ್ತಾ ಇರ್ಬೋದು. ಹ್ಮ್ ಎಲ್ಲರೂ ವ್ಯಾಪಾರ ಮಾಡೋದಕ್ಕೆ ಮತ್ತೆ ಕಷ್ಟ ಪಡೋರಲ್ವಾ, ಹ್ಮ್ ಜೀವನಕ್ಕಾಗಿ ಕಷ್ಟ ಪಡ್ತಾರೆ ಎಲ್ಲರೂ.
ನೀನು ಮಾಡಲ್ಲ.
ಅದೇ ರೀತಿ ಇಲ್ಲಿ ನೋಡಿ.
ನೋಡಿ ಫ್ರೆಂಡ್ಸ್, ಇವತ್ ನಾವು ಹಾ ನೋಡಿ ಫ್ರೆಂಡ್ಸ್ ಇವತ್ ನಾವು ವಿಧಾನಸೌಧ ನೋಡಕ್ ಬಂದಿದ್ವಿ. ನೋಡಿ ಅಲ್ಲಿ ಸರ್ಕಾರದ ಕೆಲಸದ ದೇವರ ಕೆಲಸ ಅಂತ ಹಾಕಿದ್ದಾರೆ. ಅದೆಷ್ಟು ನಿಜನೋ ಸುಳ್ಳು ಗೊತ್ತಿಲ್ಲ ನನಗಂತೂ. ಹಾಗೆ ಭಾರತದ ಬಾವುಟ ಹಾರಿಸಿದ್ದಾರೆ, ನೋಡ್ತಾ ಇರ್ಬೋದು ನೀವು ಅಲ್ಲಿ. ಹ್ಮ್ ಒಟ್ನಲ್ಲಿ ಗ್ರೀನ್ ಎಲ್ಲ ಪಾರ್ಕ್ ಪಾರ್ಕ್ನು ಚೆನ್ನಾಗಿದೆ, ಅದ್ರ ಮುಂದೆ ಬೆಳೆಸಿರೋದು ನೋಡ್ತಾ ಇರ್ಬೋದು ಇಲ್ಲಿ. ಇದು ಸುಮಾರು ಬಹಳ ವರ್ಷ ಆಯ್ತಂತ ಅನ್ಸುತ್ತೆ ಕಟ್ಟಿ, ನೋಡ್ತಾ ಇರ್ಬೋದು ಎಲ್ಲ.
ಜನ
ಅಲ್ಲಿ ನೋಡಿ,
ಜನ ಹೆಂಗ್ ಫೋಟೋ ತೆಗಿತಾ ಇದಾರೆ ಅಂತ.
ಹಾ ಜನರು ತುಂಬಾ ಜನರು ಈಗ ಎಂಟ್ರಿ ಆಗ್ತಿದಾರೆ. ಆದ್ರೂ ಅದು ಇವತ್ ಸಂಡೇ ಇರೋದ್ರಿಂದ ಎಲ್ಲರೂ ಕೆಲ್ಸ ಏನು ಇರಲ್ಲ, ಮಕ್ಳನ್ನ ಕರ್ಕೊಂಡು ವಿಧಾನಸೌಧ ನೋಡಕ ಎಲ್ಲ ಬರ್ತಾ ಇರ್ತಾರ. ನೋಡಿ ಫೋಟೋ ಹಿಂದೆ ಎಲ್ಲ ಮಕ್ಕಳು ಎಲ್ಲ ಕೆಲ್ಸ ಇಲ್ಲಲ್ಲ ಇವತ್ತು ಸಂಡೇ ಇರೋದ್ರಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಆ ಅಡ್ಡಾಡಕ ಫ್ರೀ ಟೈಮ್ ಮಾಡ್ಕೊಂಡು ಅಡ್ಡಾಡಕ್ ಬಂದಿದ್ದಾರೆ. ವಿಧಾನಸೌಧ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಬಂದಿರೋದು ವಿಧಾನಸೌಧಕ್ಕೆ. ನನ್ಗಂತೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ನೋಡಿ ಸುತ್ತಮುತ್ತ ಎಲ್ಲ ಅಲ್ಲಿ ಅಂಬೇಡ್ಕರ್ ಅದಾರ, ಅಲ್ಲಿ ತೋರಿಸ್ತೀವಿ ಬರ್ರಿ ಹೋಗಂಬಾ. ಇದು ನೋಡಿ ಬಸವೇಶ್ವರ, ಆ ಜಗಜ್ಯೋತಿ ಬಸವೇಶ್ವರ ಅಂತಾನೆ ಹೆಸರು ವಾಸಿಯಾಗಿರುವ ಬ ಬಸವಣ್ಣನವರು ಇದಾರೆ ಇಲ್ಲಿ. ಚೆನ್ನಾಗಿದೆ, ಎಷ್ಟು ಕಟ್ಟಡ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ.
ತುಂಬಾನೇ ಇಷ್ಟ ಆಯ್ತು ನನ್ಗಂತೂ. ನೋಡಿ ಪಾರ್ಕ್ ಎಲ್ಲ ಚೆನ್ನಾಗಿದೆ, ಹಸಿರು ಹಸಿರಾಗಿ ವಾತಾವರಣ, ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿದೆ. ಇವತ್ತು ಮೋಡ ಆಗಿದೆ. ಅಲ್ಲಿ ಬಿ ಆರ್ ಅಂಬೇಡ್ಕರ್ ಅದಾರ, ತೋರ್ಸೋಣ ಬರ್ರಿ, ತೋರಿಸ್ತೀನಿ ಬನ್ನಿ ನಿಮ್ಗೆ. ಪಕ್ಷಿಗಳು ಎಲ್ಲ ಚೆನ್ನಾಗಿ ಹಾರಾಡ್ತಾ ಇದಾವೆ ಇಲ್ಲಿ. ಅಂಬೇಡ್ ಅಂಬೇಡ್ಕರ್ ಇಲ್ಲ ಅವರು, ಕರೆಕ್ಟ್. ಅಂಬೇಡ್ಕರ್ ಅಂಬೇಡ್ಕರ್ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂತ ಬುಕ್ ಬರ್ದಿರೋರು ಇವರೇ ಅಂತಾನೆ ಹೇಳ್ಬೋದು. ನಿಮ್ಮ ದಾಸ್ಯವನ್ನು ನೀವೇ ಕೊನೆಗಾ ಕಾಣಿಸಿಕೊಳ್ಳಬೇಕು, ಧರ್ಮ ಅಥವಾ ಮಹಾತ್ಮರಾರು ಆ ಕಾರ್ಯವನ್ನು ಮಾಡಲಾರರು ಅಂತ ಆ ಹಿತನುಡಿಯನ್ನು ಹಾಕಿದ್ದಾರೆ ನೋಡ್ರಿ ಅಲ್ಲಿ. ತುಂಬಾ ಚೆನ್ನಾಗಿ ಹಿತನುಡಿಗಳನ್ನ ಹಾಕಿದ್ದಾರೆ. ಪ್ರತಿಯೊಂದು ಮೂರ್ತಿ ತಳಗೆ ಹಿತನುಡಿಗಳನ್ನ ಹಾಕಿರ್ತಾರ. ಅಲ್ಲಿ ಸ್ವಲ್ಪ ಅಕ್ಷರ ಸಣ್ಣ ಇದ್ವು, ಅದಕ್ಕೆ ಕಾಣಲಿಲ್ಲ, ಅದಕ್ಕೆ ಓದ್ಲಿಲ್ಲ ನಾನು. ಎಷ್ಟ್ ಚೆನ್ನಾಗಿ ಗಿಡ ಬೆಳೆಸಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದಾವು. ಆದ್ರೆ ಒಳಗಡೆ ಎಂಟ್ರಿ ಇಲ್ಲ ಯಾರು ಅಡ್ಡಾಡೋದಕ್ಕ, ಅದಕ್ಕೆ ನಾವು ಹೊರಗಡೆನೆ ನೋಡ್ಕೊಂಡು ಹೋಗ್ತಾ ಇದೀವಿ. ಇದೇ ಲಾಸ್ಟ್, ಇದು ಅಲ್ಲಿಂದ ಇಲ್ಲಿವರೆಗೂ ಇದೆ ಇದು. ಇಲ್ಲೇ ಮೆಟ್ರೋ ಸ್ಟೇಷನ್ ಇದೆ ನೋಡಿ. ಇಲ್ಲಿ ಆ ಕಡೆ ಆ ಕಡೆ ಮತ್ತೆ ಇಲ್ಲಿ ಎಲ್ಲ ಕಡೆನೂ ಮೆಟ್ರೋ ಸ್ಟೇಷನ್ ಇದೆ. ನಿಮ್ಗೆ ಈಸಿ ಆಗುತ್ತೆ ಬರೋದಕ್ಕೆ. ನೀವು ಕಾರ್ಪೊರೇಷನ್ ಕಡೆ ಬಂದ್ರೆ ಆಯ್ತು, ನೀವು ಆರಾಮಾಗಿ ವಿಧಾನಸೌಧ, ಲಾಲ್ ಬಾಗ್, ಕಬ್ಬನ್ ಪಾರ್ಕ್ ಎಲ್ಲ ನೋಡ್ಕೊಂಡು ಹೋಗ್ಬೋದು ನೀವು. ತುಂಬಾ ಚೆನ್ನಾಗಿದೆ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಹ್ಮ್ ಹೊರಗಡೆ ಬಂದು ಸಂಡೇ ಫ್ರೀ ಟೈಮುನು ಇರುತ್ತೆ, ನಮ್ ಫ್ರೀನೂ ಇರ್ತೀವಿ. ಮಕ್ಳನ್ನ ಕರ್ಕೊಂಡು ಇಲ್ಲಿಗೆ ಬಂದ್ರೆ ಅವರು ಚೆನ್ನಾಗಿ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು. ಅದಕ್ಕೆ ನಾವು ಇವತ್ತು ಹೊರಗಡೆ ಬಂದ್ವಿ. ಆದ್ರೆ ನನ್ನ ಮಗಳನ್ನ ಕರ್ಕೊಂಡ್ ಬಂದಿಲ್ಲ ನಾನು, ಅವಳು ಸ್ವಲ್ಪ ಕಿರಿಕಿರಿ ಮಾಡ್ತಾಳ ಅಂತಂದು ಅದಕ್ಕೆ ಇಬ್ರೇ ಬಂದ್ವಿ, ನಾನು ಮತ್ತೆ ಹಸ್ಬೆಂಡ್.
ನೆಕ್ಸ್ಟ್ ವಿಡಿಯೋ ಲಾಲ್ ಬಾಗ್ನ ಕಬ್ಬನ್ ಪಾರ್ಕ್ ಮತ್ತೆ ಲಾಲ್ ಬಾಗ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ವಿಧಾನಸೌಧ. ಆ ವಿಧಾನಸೌಧದ ಮುಂದೆನೆ ನಮ್ಮ ರಾಜ್ಯದ ಹೈಕೋರ್ಟ್ ಇದೆ ಅಂತಾನೆ ಹೇಳ್ಬೋದು. ಅದ್ರ ಮಧ್ಯದಲ್ಲಿ ರೋಡ್ ಆ ಎದುರು ಎದುರು ಬದ್ರ ಅಂತಾನೆ ಹೇಳ್ಬೋದು. ತುಂಬಾ ಈಸಿ ಆಗುತ್ತೆ ನಿಮ್ಗೆ ನೋಡಕ್ಕೆ. ಸದ್ಯಕ್ಕೆ ಇದ್ರಲ್ಲಿ ಎಂಟ್ರಿ ಇಲ್ಲ, ಯಾರಿಗೂ ಎಂಟ್ರಿ ಇಲ್ಲ. ಗೇಟ್ ಎಲ್ಲ ಲಾಕ್ ಮಾಡಿದ್ದಾರೆ. ಹ್ಮ್ ವಿಧಾನಸೌಧದಲ್ಲಿ ಅಷ್ಟೇ ಯಾರಿಗೂ ಒಳಗಡೆ ಹೋಗಕ್ ಅವಕಾಶ ಇಲ್ಲ, ಹೊರಗಡೆ ನಿಂತ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ಹೈಕೋರ್ಟ್. ನೋಡಿ, ಎಲ್ಲ ಗಿಡಗಳು ಬೆಳೆದೆಲ್ಲ ಅದು ಹೈಕೋರ್ಟೇ ಕಾಣ್ತಾ ಇಲ್ಲ, ಆ ತರ ಆಗಿದೆ. ಬನ್ನಿ ನಾವು ಮುಂದಕ್ಕೆ ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಎಲ್ಲ ನೋಡಿ ನೋಡ್ತೀಯ ಹಾ ನೋಡ್ತಾ ಇರ್ಬೋದು ನೀವು. ವಿಧಾನಸೌಧದ ಮುಂದೆನೆ ಜವಾಹರ್ಲಾಲ್ ನೆಹರು, ಬಸವೇಶ್ವರ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಎಲ್ಲರದು ವಿಗ್ರಹನ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಜವಾಹರ್ಲಾಲ್ ನೆಹರು ಇದೆ. ಅದು ಹಾಗೆ ವಿಧಾನಸೌಧ ಪಕ್ಕದಲ್ಲೇ ನಿಮ್ಗೆ ವಿಕಾಸಸೌಧ ನೋಡೋದಕ್ಕೆ ಸಿಗುತ್ತೆ. ಇದು ಇತ್ತೀಚೆಗೆ ಕಟ್ಟಿರೋದು ಅಂತಾನೆ ಹೇಳ್ಬೋದು. ಬನ್ನಿ ನೋಡ್ಕೊಂತ ಹೋಗೋಣ. ನೋಡಿ, ಜವಾಹರ್ಲಾಲ್ ನೆಹರು. ಇಲ್ಲಿಂದ ವಿಕಾಸಸೌಧ ಹೇಗ್ ಕಾಣ್ತಾ ಇದೆ ಅಂತ ನೋಡೋಕೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ವಿಧಾನಸೌಧ ಮತ್ತೆ ವಿಕಾಸಸೌಧ ಅಕ್ಕಪಕ್ಕದಲ್ಲೇ ಇದೆ. ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಇವತ್ ಬಂದಿರೋದು ತುಂಬಾ ಮೈಂಡ್ ರಿಲೀಫ್ ಅನ್ಸಿತ್ತು ನನ್ಗಂತೂ. ಬನ್ನಿ ಮುಂದೆ ಹೋಗೋಣ. ಆ ಇಲ್ಲಿ ಮೆಟ್ರೋ ಸ್ಟೇಷನ್ ಕೂಡ ಹತ್ರ ಆಗುತ್ತೆ ನಿಮ್ ಊರ್ನ. ಎಲ್ಲಿಂದ ಎಲ್ಲಿ ನೋಡಿ ಫ್ರೆಂಡ್ಸ್, ವ್ಯೂ ಇಲ್ಲಿಂದ ವ್ಯೂ ಹೇಗ್ ಕಾಣ್ತಿದೆ ಅಂತ ನಮ್ಗೆ ಕಮೆಂಟ್ ಮಾಡಿ. ಹಾಗೆ ಯಾರಾದ್ರೂ ಬಂದು ಹೋಗಿದ್ರು ಕೂಡ ನಮ್ಗೆ ಕಮೆಂಟ್ ಮಾಡಿ. ವಿಕಾಸಸೌಧ, ವಿಧಾನಸೌಧ ಎರಡು ಅಕ್ಕಪಕ್ಕದಲ್ಲೇ ಇದೆ. ಇತ್ತೀಚೆಗೆ ಕಟ್ಟಿರೋದು ಇದನ್ನ. ನೋಡಿ, ಒಳಗಡೆ ಯಾರಿಗೂ ಅಲೋ ಇಲ್ಲ, ಇಲ್ಲಿಂದಾನೇ ನೋಡ್ಬೇಕು. ಗೇಟ್ ಅಂತ ಗೇಟ್ ಒಳಗಡೆ ಹೊರಗಡೆ ಹೊರಗಡೆ ನಿಂತ್ಕೊಂಡು ನೋಡ್ಬೇಕು. ಹ್ಮ್ ನೋಡಿ, ಸೆಕ್ಯೂರಿಟಿ ಬಂದ್ರು ನೋಡಿ ಇಲ್ಲಿ. ಸೆಕ್ಯೂರಿಟಿ ಎಲ್ಲ ಫುಲ್ ಸೆಕ್ಯೂರಿಟಿ ಇಟ್ಟಿರ್ತಾರೆ ಇದಕ್ಕೆ. ನೋಡ್ತಾ ಇರ್ಬೋದು ನೀವು ಅಲ್ಲಿ ಸೆಕ್ಯೂರಿಟಿ ಬಂದು. ಅಲ್ಲಿಂದ ಅನ್ಸರ್ ಇಲ್ಲಿಂದ ಅಲ್ಲಿ ಗಾಂಧಿದು ಗಾಂಧಿದು ಇದು ಮೂರ್ತಿ ಐತಿ ನೋಡಲ್ಲಿ, ಅದಲ್ಲ ಚೆನ್ನಾಗ್ ಕಟ್ಟಿದಾರೆ ನೋಡಲ್ಲಿ ಗಾಂಧಿದು ಮೂರ್ತಿ. ನೋಡಿ ಅಲ್ಲಿ ಮಹಾತ್ಮ ಗಾಂಧೀಜಿ ಅವ್ರದ ಮೂರ್ತಿ ಎಷ್ಟ್ ಚೆನ್ನಾಗ್ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕ. ಒಳಗಡೆ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹಕ್ಕಿ ಪಕ್ಷಿಗಳೆಲ್ಲ ಹಾರಾಡಕತ್ತಾವು. ಫುಲ್ ಎಲ್ಲ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ಇಲ್ಲೆಲ್ಲ. ಸೆಕ್ಯೂರಿಟಿ, ಪೊಲೀಸ್, ಹೈ ಸೆಕ್ಯೂರಿಟಿ ಇರುತ್ತೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ವಿಧಾನಸೌಧ ಮತ್ತೆ ವಿಕಾಸಸೌಧನ ನೋಡ್ಕೊಂಡು ನಾವೀಗ ಕಬ್ಬನ್ ಪಾರ್ಕ್ ಕಡೆ ಹೋಗ್ತಾ ಇದೀವಿ. ಪೂರ್ತಿಯಾಗಿ ವಿಡಿಯೋ ನೋಡ್ಬೇಕಂದ್ರೆ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಕಬ್ಬನ್ ಪಾರ್ಕ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಆ, ಇದಕ್ಕಾಗಿ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.